ಆತ್ಮೀಯ ಮಹಾಜನತೆಗೆ umesh malgi ಮಾಡುವ ನಮಸ್ಕಾರಗಳು. ಆತ್ಮೀಯ ಬಂಧುಗಳೇ, ಈ ಒಂದು ವಿಡಿಯೋದ ಮುಖಾಂತರ ತಮ್ಮ ಜೊತೆಗೆ ನಾನು ಒಂದು ಮಾಹಿತಿಯನ್ನು ಹಂಚಿಕೊಳ್ಳುತ್ತಿದ್ದೇನೆ. ಆ ಮಾಹಿತಿ ಏನಪ್ಪಾ ಅಂದ್ರೆ ಗೊತ್ತು, ಭ್ರಷ್ಟಾಚಾರದ ವಿರುದ್ಧ ಮಾತನಾಡಿದರೆ ನಮ್ಮ ಹುದ್ದೆಯ ಮೇಲೆ ಯಾವೆಲ್ಲ ಬದಲಾವಣೆ ಆಗುತ್ತೆ ಅಥವಾ ಜೀವನದ ಮೇಲೆ, ಜೀವದ ಮೇಲೆ, ಕುಟುಂಬದ ಮೇಲೆ ಆಗಿರುವಂತಹ ಒಂದು ಬದಲಾವಣೆ ಮತ್ತು ತೊಂದರೆಯನ್ನ ತಮ್ಮ ಜೊತೆಗೆ ಹಂಚಿಕೊಳ್ಳುತ್ತಿದ್ದೇನೆ. ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ಪೊಲೀಸ್ ಇಲಾಖೆಯ ಮುಖಾಂತರ ಕೇಸನ್ನು ಕೇಸುಗಳನ್ನ ಕೂಡ ನಮ್ಮ ಹಿರಿಯ ಅಧಿಕಾರಿಗಳು ಸೇರಿಕೊಂಡು ನನ್ನ ಮೇಲೆ ಮಾಡಿದ್ರು ಮಾಡಬಹುದು, ಅಲ್ಲೇ ಒಂದು ಪ್ರಶ್ನೆ ಇಲ್ಲೇ ಇಲ್ಲ. ಯಾವ ಭ್ರಷ್ಟಾಚಾರ ಅಂದ್ರೆ ಇವತ್ತು ನಮ್ಮ ಭಾರತ ದೇಶದಲ್ಲಿ ಗ್ರಾಮೀಣ ಭಾಗದ ಕುಟುಂಬ ವರ್ಗದವರಿಗೆ ಬಹಳ ಹತ್ತಿರವಾಗಿರುವಂತಹ ಒಂದು ಯೋಜನೆ ಯಾವ್ದಾದ್ರು ಇದ್ರೆ ಅದು ಇವತ್ತು ನರೇಗಾ ಯೋಜನೆ ಅಂತ ನಾವು ಹೇಳ್ಬೋದು. ಅಂತ ಒಂದು ನರೇಗಾ ಯೋಜನೆಯಲ್ಲಿ ಸುಳ್ಳು ಜಿ ಎಸ್ ಟಿ ನೋಂದಣಿ ಮಾಡಿಕೊಂಡು ಅಂಗಡಿ ಇಲ್ಲದೆ, ಹುಮ್ನಾಬಾದ್ ಪಟ್ಟಣದಲ್ಲಿ ಅಂಗಡಿ ಇಲ್ಲದೆ ಇವತ್ತು ಚಿಟಗುಪ್ಪ ಮತ್ತು ಹುಮ್ನಾಬಾದ್ ತಾಲೂಕಿನಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡಿರುವಂತಹ ಒಬ್ಬ ಮಾರಾಟಗಾರರ ವಿರುದ್ಧ ನಾನು ಸಂಬಂಧಪಟ್ಟ ಜಿ ಎಸ್ ಟಿ ಇಲಾಖೆಗೆ ದೂರು ಕೊಟ್ಟಿದ ನಂತರ ನಾನು ಇವತ್ತು ಬಹಳಷ್ಟು ತೊಂದರೆನ ಅನುಭವಿಸ್ತಿದ್ದೇನೆ. ಆ ಒಂದು ತೊಂದರೆಯ ಬಗ್ಗೆ ಮಾನ್ಯ ನಮ್ಮ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರುವಂತಹ ಡಾಕ್ಟರ್ ಗಿರೀಶ್ ಬತ್ತಲೆ ಸರ್ ಅವರಿಗೆ ಒಂದು ಮನವಿ ಪತ್ರವನ್ನು ನೀಡಿದ್ದೇನೆ. ಆ ಉತ್ತರ ಬಂದ ನಂತರ ನಾನು ಇನ್ನೂ ಹೆಚ್ಚಿನ ಮಾಹಿತಿಯನ್ನ ತಮ್ಮ ಜೊತೆಗಳಿಂದಪ್ಪ ಅಂದ್ರೆ ತಮ್ಮ ಜೊತೆ ನಾನು ಹಂಚ್ಕೊಳ್ತಾ ಇದ್ದೇನೆ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದ, ನಮಸ್ಕಾರ.